ಮಾಂಸಾಹಾರಿ ಪ್ರಿಯರಿಗೆ ಸಿಹಿ ಸುದ್ದಿ. ಬೆಂಗಳೂರಿನ ಉತ್ತರಹಳ್ಳಿ ಡಾಕ್ಟರ್ ವಿಷ್ಣುವರ್ಧನ್ ರಸ್ತೆಯಲ್ಲಿ ನೂತನವಾಗಿ (ಎನ್ ಜಿ ಟಿ) ಮಾಂಸಾಹಾರಿ ಎಂಟನೇ ಶಾಖೆ ಇಂದು ಉದ್ಘಾಟನೆಯಾಗಿದೆ. ಅನೇಕ ವರ್ಷಗಳಿಂದ ತನ್ನದೇ ಆದ ಸೇವೆಯನ್ನು ನೀಡುತ್ತಿರುವ, ರುಚಿ ಹಾಗೂ ಶುಚಿಗೆ ಮೊದಲ ಆದ್ಯತೆ ನೀಡುತ್ತಾ ಬರುತ್ತಿರುವ (ಎನ್ ಜಿ ಟಿ) ಮಾಂಸಾಹಾರಿ ಹೋಟೆಲ್ ಇಂದು ಉದ್ಘಾಟನೆಯಾಗಿದೆ. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಎಂ ಕೃಷ್ಣಪ್ಪರವರು ಟೇಪ್ ಕಟ್ ಮಾಡುವುದರ ಮೂಲಕ ನೂತನ ಹೋಟೆಲ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಬಿಬಿಎಂಪಿ ಸದಸ್ಯರಾದ ಶ್ರೀ ಹನುಮಂತಯ್ಯರವರು ಹಾಗೂ ರಮೇಶ್ ರಾಜು ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಎನ್ ಜಿ ಟಿ ಎಂಟನೇ ಶಾಖೆಯನ್ನು, ಮಾಂಸಾಹಾರಿ ಹೋಟೆಲನ್ನು ಸಾರ್ವಜನಿಕರಿಗೆ ಬೇಗ ತಗೊಂಡೋಗ್ಬೇಕು, ಫ್ರೆಶ್ ಆಗಿರ್ಬೇಕು ಅನ್ನೋ ದೃಷ್ಟಿಯಲ್ಲಿ ಕೆಳಗಡೆ ಪಾರ್ಸಲ್ ಮಾಡಿದ್ದಾರೆ, ಮೇಲ್ಗಡೆ ಕೂತ್ಕೊಳ್ಳುವಂಥದ್ದಕ್ಕೂ ಮಾಡಿದ್ದಾರೆ. ಭಾಳ ಚೆನ್ನಾಗಿದೆ ಅಂತ ಎಲ್ಲರ ಅಭಿಪ್ರಾಯ ಚೆನ್ನಾಗಿದೆ. ಇನ್ನೂ ಚೆನ್ನಾಗಿ ಮಾಡಿ ಗ್ರಾಹಕರಿಗೂ ಒಳ್ಳೇದಾಗಲಿ, ಇವ್ರಿಗೂ ಒಳ್ಳೇದಾಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ.
ಏನು ಇವತ್ತಿನ ದಿವಸ ನಮ್ಮ ವಾರ್ಡ್ನಲ್ಲಿ N G T non vegetarian hotel ಆಗಿದೆ. ಎಂಟನೇ ಶಾಖೆ ಇದು. ನಿಜಕ್ಕೂ ನಮ್ಮ ಬೆಂಗಳೂರು ಸೌತಲ್ಲಿ ಒಳ್ಳೆ ಹೆಸರಿದೆ ಎನ್ ಜಿ ಟಿ ಹೋಟ್ಲಿಗೆ. ಇಲ್ಲೂ ಸಹ ಚೆನ್ನಾಗಿ ಮಾಡಿ ಆ, ಏನು ಪಬ್ಲಿಕ್ ಕಸ್ಟಮರ್ಸ್ಗೆ ಒಳ್ಳೆ ಆಹಾರವನ್ನು ಕೊಡಲಿ, ಕೊಡ್ತಾರೆ. ಹಾಗಾಗಿ ಆ ನಂಬಿಕೆ ನಮ್ಮಲ್ಲಿದೆ. ಒಳ್ಳೇದಾಗಲಿ. ಹೋಟ್ಲು ಎಂಟು ಶಾಖೆಯಲ್ಲೂ ಇದು ನಂಬರ್ ಒನ್ ಶಾಖೆ ಆಗಿ ಆ, ಮುಂದೆ ಬರಲಿ ಅಂತ ಹೇಳ್ತಾ, ನನ್ನ ಆತ್ಮೀಯ ಆ, ಸ್ನೇಹಿತರಾದ ನವೀನ್ ಆ ಹೋಟ್ಲು ಓನರು ಅವ್ರಿಗೆ ಒಳ್ಳೇದಾಗ್ಲಿ. ಇನ್ನೊಂದು ಎಂಟು ಶಾಖೆಗಳನ್ನ ಬೆಂಗಳೂರು ನಾರ್ತು ಮತ್ತು ವೆಸ್ಟಲ್ಲೂ ಮಾಡುವಂತ ಒಂದು ವಿಶೇಷ ಮಾಡ್ತಾ ಅವ್ರಿಗೆ ಒಳ್ಳೇದಾಗ್ಲಿ. Good luck.
N G T ಅಂದರೆ ಅಪ್ಪ ಅಮ್ಮನ ಹೆಸರಿನಲ್ಲಿ ಜೊತೆ ಮಕ್ಕಳ ಹೆಸರಿನಲ್ಲಿ ಎನ್ ಜಿ ಟಿ ಅಂತ ಮಾಡಿದ್ದಾರೆ. ರುಚಿ ಮತ್ತು ಶುಚಿ, ಯಾಕಂದರೆ ಎಂಟು ಶಾಖೆಗಳಲ್ಲೂ ಕೂಡ ಭಾಳಷ್ಟು ಹೆಸರು ತೊಗೊಂಡಿದ್ದಾರೆ. ನಮ್ಮ ಉತ್ತರಹಳ್ಳಿನಲ್ಲಿ ವೆಜಿಟೇರಿಯನ್ಗೆ ರಜತಾದ್ರಿ ಎಷ್ಟು ಫೇಮಸ್ ಆಗಿದೆಯೋ, ನಾನ್ ವೆಜಿಟೇರಿಯನ್ಗೆ ಶಾಕಾಹಾರಿ ಇದಕ್ಕೆ ಅಷ್ಟೇ ಫೇಮಸ್ ಆಗಲಿ, ತುಂಬ ಚೆನ್ನಾಗಿ ನಡೀಲಿ, ಇದೊಂದು ಲ್ಯಾಂಡ್ ಮಾರ್ಕ್ ಆಗಲಿ. ಯಾಕಂದರೆ ಭಾಳಷ್ಟು ಈ ರೋಡ್ನಲ್ಲಿ ಯಾವುದೇ ಒಂದು ನಾನ್ ವೆಜಿಟೇರಿಯನ್ ಊಟ, ಅದರಲ್ಲೂ ನಮ್ಮ ಆ, ಕರ್ನಾಟಕದ ಶೈಲಿ ಊಟ, ಅಂದ್ರೆ ನಾಟಿ ಫುಡ್ ಅಂತ ಏನು ಹೇಳ್ತೀವಿ, ಅದ್ಯಾವುದೂ ಇರಲಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಬಿಯನ್ಸು ಭಾಳ ಚೆನ್ನಾಗಿದೆ. ಮುಂದಿನ ದಿನದಲ್ಲಿ ಒಳ್ಳೆ ಸಕ್ಸಸ್ ಆಗಲಿ ಅಂತ ಈ ಮೂಲಕ ನಾವು ಉತ್ತರಳ್ಳಿಯ ಎಲ್ಲ ಜನತೆ ಪರವಾಗಿ, ಸುತ್ತಮುತ್ತಲ ಬಡಾವಣೆ ಪರವಾಗಿ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. All the best.
ತುಂಬ ಖುಷಿಯಾಗಿದೆ.
ನಾವು ಬೆಂಗಳೂರಿನಲ್ಲಿ ಸುಮಾರು ಒಂದು ಹದಿನೇಳು ವರ್ಷದಿಂದ ಹೋಟ್ಲು ಮಾಡ್ತಾಯಿದ್ದೀನಿ. ಹೋಟ್ಲು ಡಿಪಾರ್ಟ್ಮೆಂಟ್ ತುಂಬ ಖುಷಿಪಟ್ಟಿದೆ ಮತ್ತು ನಮಗೆ ಚೆನ್ನಾಗೆಲ್ಲ ಪ್ರೋತ್ಸಾಹನೂ ಚೆನ್ನಾಗಿದೆ ನಮಗೆ. ಅದು ಆ ಉದ್ದೇಶದಿಂದಲೇ ಎಂಟನೇ ಬ್ರಾಂಚ್ ಮಾಡೋಕ್ಕಾಗಿರೋದು. ನಾನು ನಮ್ಮ ಎಮ್ ಎಲ್ ಎ ಸಾಹೇಬರು ಬಂದು ನನಗೆ ಶುಭ ಹಾರೈಸಿದ್ದು ಮತ್ತು ನಮ್ಮ ಕಾರ್ಪೊರೇಟ್ರು ಹನುಮಂತಣ್ಣವರು ಮತ್ತು ರಮೇಶ್ ಅಣ್ಣವರು ಎಲ್ಲ ಬಂದು ನನಗೆ ಶುಭ ಹಾರೈಸಿ ತುಂಬ ಖುಷಿ ಆಯ್ತು ನನಗೆ. ಇದೇ ರೀತಿ ನಾವು ಇನ್ನೂ ಹೆಚ್ಚೆಚ್ಚಾಗಿ ಕಸ್ಟಮರ್ನ ಸ್ವಲ್ಪ ಗ್ರಹಿಸೋಕ್ಕೆ ಇಷ್ಟಪಡ್ತೀವಿ. ಬರ್ತೀವಿ, ಮಾಡ್ತಾ ಕಸ್ಟಮರ್ ಬರ್ತಾರೆ, ಚೆನ್ನಾಗಿ ಮಾಡ್ತೀವಿ.
ಎನ್ ಜಿ ಟಿಯ ವಿಶೇಷತೆ ಏನು ಸರ್? ವಿಶೇಷ ಅಡುಗೆ
ಎನ್ ಜಿ ಟಿ ಏನಪ್ಪ ಅಂತಂದ್ರೆ ಪಕ್ಕಾ ನಾಟಿ ಸ್ಟೈಲು, ಪಕ್ಕಾ ನಾಟಿ ಸ್ಟೈಲು. ಯಾವುದೇ ಥರದ ಒಂದು ಕೆಮಿಕಲ್ಸ್ ಆಗಲಿ ಮತ್ತೊಂದು ಯೂಸ್ ಮಾಡಿದ್ರೆ ನಾವು ಪಕ್ಕಾ ನಾಟಿ ಸ್ಟೈಲ್ ಫುಡ್ ನಾವು ಮಾಡ್ತೀವಿ.
ಯಾವ್ಯಾವ ಭಾಗದಲ್ಲಿದೆ ಸರ್ ನಿಮ್ಮ ಒಂದು?
ನಮ್ಮದು ಮೊದಲಿಗೆ ಬಂದು ಶ್ರೀನಗರದಲ್ಲಿ ಫಸ್ಟ್ ಬ್ರಾಂಚ್ ಮಾಡಿದ್ದು, ಎರಡನೇ ಬ್ರಾಂಚು ಮೆಜೆಸ್ಟಿಕ್ಕು ತ್ರಿವೇಣಿ ಟ್ಯಾಕ್ಸ್ ಹತ್ರ, ಮೂರನೇ ಬ್ರಾಂಚ್ ಬಂದುಬಿಟ್ಟು ನಮ್ಮ ಎನ್ ಜಿ ಆರ್ ಆರ್ ನಗರದಲ್ಲಿ ಡಬಲ್ ರೋಡಲ್ಲಿ, ನಾಲ್ಕನೇ ಬ್ರಾಂಚ್ ಬಂದುಬಿಟ್ಟು ನಮ್ಮದು ಮತ್ತೆ ಮೆಜೆಸ್ಟಿಕಲ್ಲಿ ಮಾಡಿದ್ವಿ, ಐದನೇ ಬ್ರಾಂಚು ವಿಜಯನಗರ, ಸಾರಿ ಆರನೇ ಬ್ರಾಂಚ್ ವಿಜಯ ವಿಜಯನಗರ, ಏಳನೇ ಬ್ರಾಂಚ್ ಬಂದು ರೆಸಿಡೆನ್ಸಿ ರೋಡು, ಎಂಟನೇ ಬ್ರಾಂಚ್ ಬಂದು ಉತ್ತರಳ್ಳಿ.
ಗ್ರಾಹಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಗ್ರಾಹಕರು?
ಹಾಗೆ ದಯವಿಟ್ಟು ನಮ್ಮಲ್ಲಿ ಗ್ರಾಹಕರು ಬಂದು ದಯವಿಟ್ಟು ನಾವು ಈ ಊಟನ, ನಾಟಿ ಫುಡ್ಡನ್ನು ಬಂದು ಸವಿಸ್ಕೊಂಡು ಹೋಗ್ಬೇಕು. ನಿಮಗೆ ಸಂತೃಪ್ತಿ ಆಗಿದ್ದಲ್ಲಿ ಬೇರೆ ತಿಳಿಸಿ, ಇಲ್ಲ ಅಂದರೆ ನಮಗೆ ತಿಳಿಸ್ಬೇಕು.
ಸರ್, ಎಂಟನೇ ಶಾಖೆ ರಿಯಾಯಿತಿ ಏನಾರು ಇದೆಯಾ ಸರ್ ಇನಾಗ್ರೇಷನ್?
ಇಲ್ಲ, ನಾಳೆ ಶನಿವಾರ ಮತ್ತು ಭಾನುವಾರ, ಶನಿವಾರ ಮತ್ತು ಭಾನುವಾರ ಅಂದರೆ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ತಾರೀಕು ಕಸ್ಟಮರ್ಗಳು ಒಂದು ಚಿಕನ್ ಬಿರಿಯಾನಿ ಕೊಂಡ್ರೆ ಒಂದು ಚಿಕನ್ ಐಟಮ್ಸ್ ಉಚಿತ,
ಯಾವುದು?
ಯಾವ್ದಾದ್ರು ಒಂದು ಚಿಕನ್ ಐಟಮ್ಸ್ ಉಚಿತ ಮಾಡ್ತಾರೆ.